ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ ಅಂತ ಆಣೆ ಮಾಡಿ ಚಾಮುಂಡಿ ತಾಯಿ ಮುಂದೆ ನಿಂತು ಹೇಳಲಿ ನೋಡೋಣ. cm siddaramaiah ಅವರಿಗೆ ಎಂಎಲ್ಸಿ h vishwanath ಸವಾಲನ್ನು ಹಾಕಿದ್ದಾರೆ. ಆಯ್ತು, ಒಪ್ಪಂದ ಆಗಿಲ್ವಾ ಹಾಗಾದ್ರೆ? ಅಲ್ಲೇನು ಮಾತುಕತೆ ಆಗಿಲ್ವಾ ಅಧಿಕಾರ ಹಂಚಿಕೆ ಬಗ್ಗೆ? ಆಣೆ ಮಾಡಿ ನೋಡೋಣ. ಚಾಮುಂಡಿ ತಾಯಿ ಮುಂದೆ ನಿಂತು ಪ್ರಮಾಣ ಮಾಡಲಿ ಇವರು siddaramaiah ನವರು. ಇದು ವಿಶ್ವನಾಥ್ ಸವಾಲ್ ಹಾಕಿರೋದು. ಅಂದ್ರೆ ತರ್ಟಿ ತರ್ಟಿ ಏನಿದೆ ಒಪ್ಪಂದ, ಮೂವತ್ತು ತಿಂಗಳ ಮೂವತ್ತು ತಿಂಗಳ ಅಧಿಕಾರ ಹಂಚಿಕೆ ಆಗಿಲ್ಲ ಅಂತ ಇವ್ರು ಬರಲಿ ತಾಯಿ ಚಾಮುಂಡೇಶ್ವರಿ ಮುಂದೆ, ನಾನೇ ಐದು ವರ್ಷ ಸಿ ಎಂ ಆಗ್ತೀನಿ ಅಂತ ಆಗಿರ್ತೀನಿ ಅಂತ ಹೇಳಿ. dk shivakumar ಅವರು ಕಟ್ಟ ಕಾಂಗ್ರೆಸ್ಸಿಗ, ಸಿ ಎಂ ಆಗಲೇಬೇಕು. ಸಿ ಎಂ ಕಾಂಗ್ರೆಸ್ಸಿಗನೂ ಅಲ್ಲ, ಜೆ ಡಿ ಎಸ್ಸೂ ಅಲ್ಲ, ಅಹಿಂದ ನಾಯಕನೂ ಅಲ್ಲ. ಸ್ವಾರ್ಥಕ್ಕಾಗಿ ಯಾರ ಜೊತೆ ಬೇಕಾದರೂ ಹೊಂದಾಣಿಕೆ ಮಾಡಿಕೊಳ್ತಾನೆ. ಏಕವಚನದಲ್ಲೇ ವಿಶ್ವನಾಥ್ ವಾಗ್ದಾಳಿ ನಡೆಸಿದ್ದಾರೆ.
dk shivakumarಗೆ ಅಧಿಕಾರ ಹಸ್ತಾಂತರ ಆಗಲೇಬೇಕು. ಯಾಕೆಂತಂದ್ರೆ ಕಟ್ಟರ್ ಕಾಂಗ್ರೆಸ್ಸಿಗ, ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗ, ನಿಮಗೆ ಕಾಂಗ್ರೆಸ್ ಮೇಲೂ ನಿಷ್ಠ ಇಲ್ಲ, ನಿಷ್ಠೆ ಇಲ್ಲ siddaramaiah, ಕಾಂಗ್ರೆಸ್ ಮೇಲೂ ನಿಷ್ಠ ಇಲ್ಲ, ಅಧಿಕಾರದ ಹಪಾಪಿ ನಿನ್ಗಷ್ಟೇ. ಕಾಂಗ್ರೆಸ್ಸು ಇಲ್ಲ, ಜೆ ಡಿ ಎಸ್ ಇಲ್ಲ, ಯಾವುದೂ ಇಲ್ಲ, ಅಧಿಕಾರದ ಹಪಾಪಿ. ಅಧಿಕಾರ ಕೊಡ್ರಿ, ಯಾರ ಜೊತೆಗಾರು ಬರ್ತೀನಿ ನಾನು. ಮತ್ತೆ ಹೇಳಿ, ಮತ್ತೆ siddaramaiah ಬಾಪ್ಪ ನೀನು ಚಾಮುಂಡಮ್ಮನ ಊರವನ್ ತಾನೆ, ಬಾ ಅಲ್ಲಿ ನಾನು ಮಾತು ಕೊಟ್ಟಿಲ್ಲ ಅಂತ ಹೇಳು. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ನಾನು dk shivakumar ನಾನು ಮೂವತ್ ಮೂವತ್ತು ತಿಂಗಳು ಅಂತ ನಾವಿಬ್ಬರು ಯಾವ ಮಾತುಕತೆನೂ ಆಗಿಲ್ಲ, ನಾನೇ ಐದು ವರ್ಷ ಅಂದಲ್ಲ, ಬಾ ಮತ್ತೆ ಹೇಳು ದೇವ್ರ ಹತ್ರ. dk shivakumarಗೆ ಅಧಿಕಾರ ಹಸ್ತಾಂತರ ಆಗ್ಲೇಬೇಕು. ಯಾಕೆಂತಂದ್ರೆ ಕಟ್ಟರ್ ಕಾಂಗ್ರೆಸ್ಸಿಗ, ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗ.
ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರಲಿ, ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇವ್ರ ಕಿತ್ತಾಟ ನೋಡೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆ ಆಗಲಿ ಅನ್ನುವಂಥ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ ಅವರು. ಯಾಕಂದ್ರೆ ಹೈಡ್ರಾಮಾಗಳು ಜಾಸ್ತಿ ಆಗ್ತಾ ಇದೆ, ಕುರ್ಚಿ ಕಿತ್ತಾಟ ಮುಗಿತಾ ಇಲ್ಲ. ರಾಜ್ಯದಲ್ಲಿ ಸಿಎಂ ಕುರ್ಚಿಗಾಗಿ ದಿನನಿತ್ಯವೂ ಕೂಡ ಫೈಟ್ಗಳು ನಡೀತಾನೆ ಇದ್ದಾವೆ. ನಾಲ್ಕು ಜನರ ಮಧ್ಯೆ ಏನಾಗಿದೆ ಅನ್ನೋದನ್ನ dk shivakumar ಬಹಿರಂಗಪಡಿಸಲಿ. ಸಿಎಂ ಡಿ ಸಿಎಂ ಇಬ್ಬರು ಕೂಡ ಪ್ರೆಸ್ ಮೀಟ್ ಮಾಡಿ ಹೇಳಬೇಕು ರಾಜ್ಯದ ಜನರ ಮುಂದೆ. ಈ ಸರ್ಕಾರ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದರಲ್ಲಿ ಬಿಜೆಪಿಯ ಯಾವುದೇ ಪಾತ್ರ ಇಲ್ಲ. ಸಿಎಂ ಕುರ್ಚಿ ಸಮಸ್ಯೆ ಬಗೆಹರಿದಿದ್ರೆ ಚುನಾವಣೆಗೆ ಹೋಗೋಣ ಅಂತೇಳಿ ಜಗದೀಶ್ ಶೆಟ್ಟರ್ ಈಗ ಸವಾಲ್ ಕೂಡ ಹಾಕಿದ್ದಾರೆ.
ಇದು ಎಲ್ಲಿ ಅವ್ರಿಗೆ ಬಿಟ್ಟಂತ ವಿಚಾರ. ಅವರು ಸರ್ಕಾರ ಉಳಿಸ್ಬೇಕು ಬಿಡಬೇಕು ಅವ್ರು ವಿಚಾರ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಪಾತ್ರ ಇದರಲ್ಲಿ ಏನೂ ಇಲ್ಲ. ಹೀಗಾಗಿ ನಾನು ಹೇಳ್ತೀನಿ, ಒಂದು ರೀತಿ ಒಂದು ರೀತಿ ಅಸ್ತಿತ್ವ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ, ಶೂನ್ಯ ನಿರ್ಮಾಣ ಆಗಿದೆ ರಾಜ್ಯದಲ್ಲಿ. ಇದು ಬಹುಶಃ ಇವತ್ತು ನಾಳೆ ಕ್ಲಿಯರ್ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ಇಪ್ಪತ್ತೊಂಬತ್ತು ಕರಿತೀರಂತಾರೆ ಹೈಕಮಾಂಡ್, ಅಲ್ಲೇ ನಿರ್ಧಾರ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಇಲ್ಲಿವರೆಗೆ ಇಲ್ಲಿ ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಭಾಳ ಇದು ಸೀರಿಯಸ್ ಹೋಗಿದೆ. ನಾನು ಕೊಡೆ, ನಾ ಬಿಡೆ, ನಾ ಟ್ವೀಟ್ ವಾರ್ ಮೀನ್ಸ್ ಅವ್ರು ನೇರವಾಗಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಹಿರಿಯರ ಮಧ್ಯದಲ್ಲಿ ಐದಾರು ಜನ ಹಿರಿಯರ ಮಧ್ಯದಲ್ಲಿ ಇದ್ದಂತ ಮಾತುಕತೆ ಹೊರಗೆ ಬರಬೇಕು ಅಂತಂತಾರೆ dk shivakumar. ಏನಾಗಿತ್ತು ನೀವೇ ಹೇಳಿರಲ್ಲ, ನೀವು ಅದ್ರ ಪಾರ್ಟಿ ಇದ್ರಲ್ಲ, siddaramaiah ಪಾರ್ಟಿ ಇದ್ರಲ್ಲ, ಇಬ್ಬರಕ್ಕಿಂತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ರಿ ಇದ್ರ ಬಗ್ಗೆ. ನೀವು ಮಾಡಕ್ತಾ ಇರಲಿಲ್ಲ. ಹೈಕಮಾಂಡ್ ಮೊನ್ನೆ ಸಿದ್ದರಾಮಯ್ಯ ಇವರು ಖರ್ಗೆ ಅವ್ರು ಹೇಳ್ತಾರೆ, ನಾ ಇದ್ರಾಗ ಅಸಹಾಯಕರದೀನಿ, ಇದನ್ನ ಹೈಕಮಾಂಡ್ ಬಿಡ್ತೀನಿ ಅಂದ್ರೆ. ಹಂಗೆ ನೀವೇ ಹೈಕಮಾಂಡ್ ಹೌದು ಅಲ್ಲ, ನೀವು ಆಗೋದಾದ್ರೆ ರಾಷ್ಟ್ರಪತಿ ಅಧಿಕಾರ ತೊಗೊಂಬಂದ್ರಿ. ಬಹುಶಃ ಇದು ಸಾಲ್ವ್ ಆಗದಿದ್ರೆ, ನಾ ಹೇಳ್ತೀನಿ, ಇದು ಸಾಲ್ವ್ ಆಗದಿದ್ರೆ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ರಾಜ್ಯಪಾಲರ ಇಂಟರ್ವ್ಯೂ ಆಗಿ ರಾಷ್ಟ್ರಪತಿ ಆಡಳಿತ ತೊಗೊಂಬಂದ್ಬಿಡಿ. ಆಗ್ರಹ ಮಾಡ್ತಿದ್ವಿ, ಆಗ್ರಹ ಮಾಡ್ತಿದ್ವಿ, ರಾಷ್ಟ್ರಪತಿ ರಾಜ್ಯಪಾಲರ ಆಡಳಿತ ಬರ್ಬೇಕಿಲ್ಲಿ, ಮತ್ತೆ ಬೇರೆ ದಾರಿ ಇಲ್ಲ. ನೋಡ್ರಿ, ಇದು ಎಲ್ಲಿ ಅವ್ರಿಗೆ ಬಿಟ್ಟಂತ ವಿಚಾರ. ಅವರು ಸರ್ಕಾರ.